Varicose veins ಅನ್ನೋದು ಒಂದು ಕಾಮನ್ ಆದಂಥ ಸಮಸ್ಯೆಯಾಗಿದೆ. ಕಾಲುಗಳಲ್ಲಿ ಹಸಿರು ಬಣ್ಣದ ಅಥವಾ ನೀಲಿ ಬಣ್ಣದ ಉಬ್ಬಿದಂಥ ರಕ್ತನಾಳಗಳು ಕಾಣಿಸಿಕೊಂಡ್ರೆ ಅದನ್ನು ವೆರಿಕೋಸ್ ವೇನ್ಸ್ ಅಂತ ಕರೀತಾರೆ. ಇಂತಹ ಸಮಸ್ಯೆ ಕಾಲಲ್ಲದೆ ದೇಹದ ಬೇರೆ ಭಾಗದಲ್ಲಿ ಕೂಡ ಆಗಬಹುದು. ಇಂತಹ ವೆರಿಕೋಸ್ ವೇನ್ಸನ್ನು ನಾವು ಆರಾಮಾಗಿ ಕಡಿಮೆ ಮಾಡ್ಕೊಳ್ಬೋದು. ಇವಾಗ ನಾನು ಮನೆ ಮದ್ದನ್ನು ಹೇಳ್ತೀನಿ, ಮತ್ತು ವೆರಿಕೋಸ್ ವೇನ್ಸ್ ಆಗದಂತೆ ನಾವು ಯಾವ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋದನ್ನು ಹೇಳ್ತೀನಿ. ಒಂದು ವೇಳೆ ನಿಮಗೆ ಆಲ್ರೆಡಿ ಇದ್ದರೆ ಅದನ್ನು ಹೇಗೆ ಕಡಿಮೆ ಮಾಡ್ಕೊಳ್ಬೋದು ಅನ್ನೋದನ್ನು ನಿಮಗೆ ಸಂಪೂರ್ಣ ಮಾಹಿತಿನ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. Hello friends, welcome to Geetha Samsara Santhe. ತುಂಬ ಜನ ಮೇಡಮ್ ನಿಮ್ಮ ವಿಡಿಯೋಗಳ ನೋಟಿಫಿಕೇಶನ್ ಸಿಗ್ತಾ ಇಲ್ಲ ಅಂತ ಹೇಳ್ತಿದ್ರೆ, ಅದರಲ್ಲೂ ಹೊಸಬ್ರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಸಿಗುತ್ತೆ, ಜೊತೆಗೆ ನನ್ನ ಎಲ್ಲ ವಿಡಿಯೋಗಳು ನಿಮ್ಮ ಮೊಬೈಲಲ್ಲಿ ಬರುತ್ತೆ. ಇವಾಗ ನಾವು ವೆರಿಕೋಸ್ ವೇನ್ಸ್ ಆಗಲಿಕ್ಕೆ ಕಾರಣ ಏನು ಅನ್ನೋದನ್ನು ತಿಳ್ಕೊಳ್ಳೋಣ, ಅದು ಹೇಗಾಗತ್ತೆ ಅಂತ. ಸಾಮಾನ್ಯವಾಗಿ ಕಾಲಿನ ರಕ್ತನಾಳಗಳಲ್ಲಿರುವಂಥ ವಾಲ್ಸ್ಗಳು ಹಾರ್ಟಿಗೆ ರಕ್ತ ಸಂಚಾರವನ್ನು ಸರಾಗವಾಗಿ ಆಗುವಂತೆ ಮಾಡುತ್ತೆ. ಇಂತಹ ವಾಲ್ಸ್ ಅಥವಾ ಕವಾಟಗಳು ಪ್ರಾಪರ್ ಆಗಿ ವರ್ಕ್ ಮಾಡಿಲ್ಲ ಅಂತ ಅಂದ್ರೆ ಸರಾಗವಾಗಿ ಮೂವ್ ಆಗಬೇಕಾದಂಥ ಬ್ಲಡ್ ಮತ್ತೆ ರಕ್ತನಾಳಕ್ಕೆ ವಾಪಸ್ ಬರುತ್ತೆ. ಇದರಿಂದ ಏನಾಗುತ್ತೆ, ಬ್ಲಡ್ ಕಲೆಕ್ಟ್ ಆಗ್ತಾ ಬರುತ್ತೆ. ಬ್ಲಡ್ ಯಾವಾಗ ಕಲೆಕ್ಟ್ ಆಗಿರುತ್ತೋ ಅಲ್ಲಿ ರಕ್ತನಾಳಗಳಲ್ಲಿ ಊತ ಉಂಟಾಗುತ್ತೆ, ಸ್ವೆಲ್ಲಿಂಗ್ ಉಂಟಾಗುತ್ತೆ. ಇದನ್ನು ನಾವು ವೆರಿಕೋಸ್ ವೇನ್ಸ್ ಅಂತ ಕರಿತೀವಿ. ನೀವು ಕೇಳ್ಬೋದು, ಹಾಗಾದರೆ ವೆರಿಕೋಸ್ ವೇನ್ಸ್ ಹೆಂಗೆ ಬರುತ್ತೆ, ಅದಾಗಲಿಕ್ಕೆ ಏನು ಕಾರಣ ಅಂತ ಹೇಳಿ. ಕಾಮನ್ ಆಗಿ ತುಂಬ ಹೊತ್ತು ನಿಂತ್ಕೊಂಡು ಕೆಲಸ ಮಾಡೋರಿಗೆ ಇಂತಹ ಸಮಸ್ಯೆ ಬರುತ್ತೆ. ಅದರಲ್ಲಿ ಟೀಚರ್ಸ್ ಆಗಿರ್ಬೋದು, ಸರ್ಜನ್ಗಳಾಗಿರ್ಬೋದು, ಮಹಿಳೆಯರು ಕೂಡ ನಿಂತ್ಕೊಂಡೇ ಅಡುಗೆ ಮಾಡ್ತಾರೆ ತುಂಬ ಹೊತ್ತಿನವರೆಗೂ. ಹಿಂದೆಲ್ಲ ಮಹಿಳೆಯರು ಕುತ್ಕೊಂಡು ಅಡುಗೆ ಮಾಡ್ತಾಯಿದ್ರು, ಇವಾಗ ತುಂಬ ಹೊತ್ತು ನಿಂತ್ಕೊಂಡೇ ಅಡುಗೆ ಮಾಡ್ತಾರೆ. ಅದ್ರ ಜೊತೆಗೆ ಸಪ್ಲೈಯರ್ಸ್ ಆಗಿರ್ಬೋದು, ಇಲ್ಲ ವಾಚ್ಮೆನ್ಗಳಾಗಿರ್ಬೋದು, ಇಂಥವರಿಗೆಲ್ಲ ಹೆಚ್ಚಿಗೆ ಇಂತಹ ಸಮಸ್ಯೆ ಬರುತ್ತೆ. ಅದಲ್ಲದೆ ಒಂದೇ ಪೊಸಿಷನಲ್ಲಿ ತುಂಬ ಹೊತ್ತು ಕೂತ್ಕೊಂಡಿದ್ರು ಕೂಡ ವೆರಿಕೋಸ್ ವೇನ್ಸ್ ಬರುವಂಥ ಸಾಧ್ಯತೆ ಇರುತ್ತೆ. ಈಗಿನ ಲೈಫ್ ಸ್ಟೈಲ್ ಕೂಡ ಇದಕ್ಕೆ ಕಾರಣ ಆಗತ್ತೆ. ಒಂದೇ ಜಾಗದಲ್ಲಿ ಕೂತ್ಕೊಂಡು ಗಂಟೆಗಟ್ಟಲೆ ಕೆಲಸ ಮಾಡುವುದು, ಇದರಿಂದ ನಮ್ಮ ಕಾಲಿನ ರಕ್ತನಾಳಗಳಲ್ಲಿ ರಕ್ತ ಸಂಚಾರ ಸರಾಗವಾಗಿ ಆಗುವುದಿಲ್ಲ. ಇದು ಕೂಡ ಒಂದು ಕಾರಣವಾಗ್ಬೋದು. ಮತ್ತು ಓವರ್ ವೆಯ್ಟ್ ಆಗೋದು, ವೆಯ್ಟ್ ಜಾಸ್ತಿ ಆದ ಹಾಗೂ ಕೂಡ ಇಂತಹ ಸಮಸ್ಯೆ ಜಾಸ್ತಿ ಆಗ್ಬೋದು. ಇನ್ನು ಇನ್ನು ವೆರಿಕೋಸ್ ಸಮಸ್ಯೆ ಯಾರಿಗೆ ಹೆಚ್ಚಿಗೆ ಕಂಡುಬರುತ್ತೆ ಅಂದರೆ, ದಿನಗಟ್ಟಲೆ ನಿಂತ್ಕೊಂಡೇ ಇರ್ತಾರೆ ಅಂಥವರಿಗೆ ಇಂಥ ಸಮಸ್ಯೆ ಜಾಸ್ತಿ ಕಂಡುಬರುತ್ತೆ. ಹಾಗಾಗಿ ನಾವು ವೆರಿಕೋಸ್ ವೇನ್ ಸಮಸ್ಯೆ ಇದೆ ಅಂದಾಗ ಆದಷ್ಟು ನಿಲ್ಲುವುದನ್ನು ಕಡಿಮೆ ಮಾಡಬೇಕು. ಇದೇ ಅದಕ್ಕೆ ಔಷಧಿ ಅಂತ ಹೇಳ್ಬೋದು. ನೀವು ಒಂದು ವೇಳೆ ನಿಲ್ಲೇಬೇಕು ಅಂತ ಅಂದ್ಕೊಂಡ್ರೆ ಸ್ವಲ್ಪ ಹೊತ್ತು ನಿಂತ್ಕೊಳ್ಳಿ, ಮತ್ತೆ ಬಂದು ಸ್ವಲ್ಪ ಪಕ್ಕದಲ್ಲಿ ಚೇರ್ ಮೇಲೆ ಕೂತ್ಕೊಳ್ಳಿ. ಮತ್ತು ಕುತ್ಕೊಂಡೇ ಕೆಲಸ ಮಾಡಬೇಕು ಗಂಟೆಗಟ್ಟಲೆ ಅಂದವರು ಕೂಡ ಒಂದು ಗಂಟೆ ಕೂತ್ಕೊಳ್ಳಿ, ಮತ್ತೆ ಸ್ವಲ್ಪ ಎದ್ಬಿಟ್ಟು ವಾಕಿಂಗ್ ಮಾಡಿ ಮತ್ತೆ ಬಂದು ಕೂತ್ಕೊಳ್ಳೋದು. ಈ ರೀತಿ ನೀವು ಪದೇ ಪದೇ ರಿಲ್ಯಾಕ್ಸ್ ಆಗ್ತಾ ಇದ್ದರೆ ಇಂತಹ ಸಮಸ್ಯೆ ನಿಮಗೆ ತುಂಬಾ ಕಡಿಮೆ ಆಗುತ್ತೆ.
ಇವಾಗ ನೀವು ಹೇಳ್ಬೋದು, ಮೇಡಮ್ ನನ್ನ ವರ್ಕೇ ಹಾಗೆ, ನಾವು ನಿಲ್ಲೇಬೇಕಾಗತ್ತೆ, ನಮ್ಮ ನಮ್ಮ ಡ್ಯೂಟಿನೇ ಅದು ಅಂತ ಹೇಳಿ. ಆದರೆ ಅಟ್ಲೀಸ್ಟ್ ಮನೆಗೆ ಬಂದಾಗಾದರೂ ನೀವು ಆರಾಮಾಗಿ ಕಾಲನ್ನು ಫೋಲ್ಡ್ ಮಾಡಿಕೊಂಡು ಈ ಥರ ನೆಲದ ಮೇಲೆ ಕೂತ್ಕೊಳ್ಳೋದ್ರಿಂದ ಆದಷ್ಟು ನೀವು ರಿಲ್ಯಾಕ್ಸನ್ನು ಪಡಿಬೋದು. ಮತ್ತು ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡೋದು ಕೂಡ ಒಂದು ಗುಡ್ ಹ್ಯಾಬಿಟ್ಸ್ ಅಂತ ಹೇಳ್ಬೋದು. ಇದರಿಂದನೂ ಕೂಡ ವೆರಿಕೋಸ್ ವೇನ್ಸ್ ಆಗುವುದನ್ನು ನಾವು ತಡೆಗಟ್ಬೋದು. ನಿಮಗೆ ಇನ್ನು ಈ ಸಮಸ್ಯೆ ಬರಬಾರ್ದು ಅಂತ ಅಂದರೆ ಕಂಪ್ರೆಷನ್ ಸ್ಟಾಕಿಂಗ್ಸ್ ಅಂತ ಹೇಳಿ ನೋಡಿ, ಇದು ನಿಮಗೆ ಆನ್ಲೈನಲ್ಲಿ ಸಿಗತ್ತೆ, ಮೆಡಿಕಲ್ ಶಾಪಲ್ಲಿ ಕೂಡ ಸಿಗತ್ತೆ. ತುಂಬ ಹೊತ್ತು ನಿಂತ್ಕೊಂಡೇ ಕೆಲಸ ಮಾಡಬೇಕು ಅನ್ನೋರು, ಟ್ರಾಫಿಕ್ ಪೊಲೀಸ್, ಸೋಲ್ಜರ್ಗಳು, ಟೀಚರ್ಸ್ಗಳು ಈ ರೀತಿಯ ಸ್ಟಾಕಿಂಗ್ಸ್ ಅಥವಾ ಸಾಕ್ಸನ್ನು ನೀವು ನೋಡಿ ವೇರ್ ಮಾಡ್ಬೋದು. ಅಂದರೆ ನಿಮ್ಮ ತೊಡೆಯವರೆಗೂ ಅದನ್ನು ನೀವು ನೀಟಾಗಿ ಕಾಲಿನಿಂದ ತೊಡೆಯವರೆಗೂ ತುಂಬ ಚೆನ್ನಾಗಿ ಟೈಟಾಗಿ ಕೂರುತ್ತೆ. ನೀವು ಲಾಂಗ್ ಜರ್ನಿ ಮಾಡ್ತಾಯಿದ್ರು ಕೂಡ ಇಂತಹ ಕಂಪ್ರೆಷನ್ ಸ್ಟಾಕಿಂಗ್ಸನ್ನು ಯೂಸ್ ಮಾಡ್ಬೋದು. ಈ ಥರ ನೀವು ವೇರ್ ಮಾಡೋದ್ರಿಂದ ನಿಮ್ಮ ಮಸಲ್ಸ್ಗಳು ಟೈಟ್ ಆಗುತ್ತೆ, ಆವಾಗ ಬ್ಲಡ್ ಫ್ಲೋಯಿಂಗ್ ತುಂಬ ಚೆನ್ನಾಗಿ ಸರಾಗವಾಗಿ ಆಗುತ್ತೆ. ಕೆಲವೊಂದು ಎಕ್ಸಸೈಸ್ಗಳನ್ನು ಮಾಡೋದ್ರಿಂದ ನಮ್ಮ ಕಾಲಿನ ಮಾಂಸಖಂಡಗಳು ಮತ್ತು ಮೀನು ಖಂಡಗಳು ಗಟ್ಟಿಯಾಗುತ್ತೆ, ರಕ್ತ ಸಂಚಾರ ಸರಾಗವಾಗಿ ಆಗುತ್ತೆ. ಅಂದರೆ ನೀವು ಡೈಲಿ ವಾಕಿಂಗ್ ಮಾಡೋದು, ಒಂದು ವೇಳೆ ರನ್ನಿಂಗ್ ಮಾಡೋದಿದ್ರೆ ರನ್ನಿಂಗ್ ಮಾಡ್ಬೋದು, ಸೈಕ್ಲಿಂಗ್ ಮಾಡೋದು, ಸ್ವಿಮ್ಮಿಂಗ್ ಮಾಡೋದು. ಇನ್ನು ತುಂಬಾ ಫಾಸ್ಟ್ ಮೂಮೆಂಟ್ ಇರುವಂತಹ ಎಕ್ಸಸೈಸ್ಗಳನ್ನು ಮಾಡೋಕ್ಕಾಗೋದಿಲ್ಲ ಅನ್ನೋರು ಡೈಲಿ ವಾಕಿಂಗ್ ಮಾಡೋದು, ಮಾರ್ನಿಂಗ್ ಮತ್ತು ಈವ್ನಿಂಗ್ ವಾಕಿಂಗನ್ನು ಬಿಡಲೇಬಾರ್ದು. ಈ ರೀತಿ ಮಾಡೋದ್ರಿಂದಲೂ ಕೂಡ ಕಾಲಿನ ರಕ್ತನಾಳಗಳಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗತ್ತೆ. ಈ ರೀತಿ ನೀವು ಫಿಂಗರ್ ಮೇಲೆ ನಿಂತ್ಕೊಳ್ಬೇಕು. ಈ ರೀತಿ ನೋಡಿ, ಈ ರೀತಿ ಮಾಡೋದ್ರಿಂದ ನಿಮ್ಮ ನರಗಳಲ್ಲಿ ರಕ್ತ ಸಂಚಾರ ಸರಾಗವಾಗಿ ಆಗತ್ತೆ. ನೀವು ತುಂಬ ಹೊತ್ತು ಕುತ್ಕೊಂಡೇ ಇದ್ದಾಗ ಇಲ್ಲ ಟಿ ವಿ ನೋಡ್ತಾ ಇದ್ರೆ ಆ್ಯಂಕಲ್ ಪಂಪ್ಸ್ ಎಕ್ಸಸೈಸನ್ನು ಮಾಡ್ಬೋದು ನೋಡಿ ಪಾದಗಳಿಗೆ. ಇದು ಕೂಡ ನಮಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಜೊತೆಗೆ ಯೋಗಾಸನ ಕೂಡ ತುಂಬಾ ಒಳ್ಳೆಯದು. ಅದರಲ್ಲಿ ನೀವು ಉತ್ಕಟಾಸನ, ಸರ್ವಾಂಗಾಸನ, ಪವನಮುಕ್ತಾಸನ, ಅದಲ್ಲದೆ ನಿಮ್ಮ ಎರಡೂ ಕಾಲುಗಳನ್ನು ಈ ರೀತಿ ನೋಡಿ ಮಲಗಿಕೊಂಡು ಗೋಡೆಗೆ ಕಾಲನ್ನು ಕೊಡುವುದರಿಂದಲೂ ಕೂಡ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಆಗುತ್ತೆ. ಈ ಆಸನ ಕೂಡ ತುಂಬಾನೇ ಗುಡ್ ರಿಸಲ್ಟನ್ನು ಕೊಡುತ್ತೆ. ಇನ್ನು ವೆರಿಕೋಸ್ ವೆನ್ಸಿಗೆ ಮನೆ ಮದ್ದಂತೂ ಸೂಪರ್ ಆಗಿ ವರ್ಕ್ ಆಗುತ್ತೆ. ಇಲ್ಲಿ ನಾನು ನೀರುಳ್ಳಿನ ತಗೊಳ್ತಾ ಇದ್ದೀನಿ ನೋಡಿ, ಎರಡು ಈರುಳ್ಳಿನ ತಗೊಳ್ತಾ ಇದ್ದೀನಿ. ತುಂಬಾ ಜನಕ್ಕೆ ಇಂತಹ ಸಮಸ್ಯೆ ಆದಾಗ ಕುತ್ಕೊಳ್ಳೋಕ್ಕಾಗೋದಿಲ್ಲ, ನಡೆಯೋಕ್ಕಾಗೋದಿಲ್ಲ, ನೋವು ಬರ್ತಾ ಇರುತ್ತೆ. ಅಂಥವರಿಗೆ ಈ ಮನೆಮದ್ದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಈ ಈರುಳ್ಳಿಗಳನ್ನು ಹೆಚ್ಕೊಳ್ಬೇಕು ನೋಡಿ, ಅದರ ಸಿಪ್ಪೆಯನ್ನು ತೆಕ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಅರ್ಧ ಆಲೂಗಡ್ಡೆನ ತಗೊಳ್ತಾ ಇದ್ದೀನಿ ನೋಡಿ. ನಿಮಗೆ ಒಂದು ವೇಳೆ ಎರಡು ಕಾಲಲ್ಲೂ ವೆರಿಕೋಸ್ ವೇನ್ಸ್ ಆಗಿದ್ದರೆ ಒಂದು ಆಲೂಗಡ್ಡೆ ತಗೊಳ್ಳಿ. ದೊಡ್ಡ ಈರುಳ್ಳಿ ಸೈಜ್ ಆದರೆ ಮೂರಿಂದ ನಾಲ್ಕು ಈರುಳ್ಳಿನ ತಗೊಳ್ಳಿ. ಆಲೂಗಡ್ಡೆಯನ್ನು ನೀವು ತುಂಬ ಚೆನ್ನಾಗಿ ತೊಳ್ಕೊಂಡು ಅದರ ಸಿಪ್ಪೆಯನ್ನು ತೆಗಿಬೇಕು ನೋಡಿ. ಆಲೂಗಡ್ಡೆ ಕೂಡ ನೋವನ್ನು ಕಡಿಮೆ ಮಾಡುವಂಥ ಗುಣವನ್ನು ಹೊಂದಿದೆ. ಇವಾಗ ಆಲೂಗಡ್ಡೆ ಮತ್ತು ಈರುಳ್ಳಿನ ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಇದಕ್ಕೆ ನಾವಿವಾಗ ಒಂದು ಸ್ಪೂನ್ ಜೇನುತುಪ್ಪವನ್ನು ಆ್ಯಡ್ ಮಾಡೋಣ.
ನೆಕ್ಸ್ಟ್ ನಾವು ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ತುಂಬ ನೈಸ್ ಏನು ಬೇಡ, ನಮಗೆ ಆಲೂಗಡ್ಡೆ ಮತ್ತು ಈರುಳ್ಳಿಯ ರಸ ಸಿಕ್ಕರೆ ಸಾಕು. ಅದಕ್ಕೋಸ್ಕರ ಇವಾಗ ನೀವು ನೋಡ್ತಿದ್ರಲ್ಲ, ಚೆನ್ನಾಗಿ ಪೇಸ್ಟ್ ಆಗಿದೆ. ಇದನ್ನು ನಿಮ್ಮ ಕಾಲಿನ ರಕ್ತನಾಳಗಳಿಗೆ ನೋವು ಬರ್ತಾ ಇರುತ್ತಲ್ಲ, ಆ ಪ್ಲೇಸಿಗೆ ಚೆನ್ನಾಗಿ ಇಡೀ ಕಾಲಿಗೂ ನೀಟಾಗಿ ಅಪ್ಲೈ ಮಾಡಿ ನೋಡಿ ಈ ರೀತಿ. ಇದು ನಮ್ಮ ಕಾಲುಗಳಲ್ಲಿ ಹೀಟನ್ನು ಕ್ರಿಯೇಟ್ ಮಾಡುತ್ತೆ. ಕೆಲವರಿಗೆ ತಂಪಿನ ಗುಣ ಇದ್ದಾಗಲೂ ಕೂಡ ಸ್ವಲ್ಪ ತಂಪಾದ್ರೂ ನರಗಳ ಸೆಳೆತ ಬರ್ತಾ ಇರುತ್ತೆ, ಅದನ್ನು ಕಡಿಮೆ ಮಾಡುತ್ತೆ, ಒಂದು ಹೀಟನ್ನು ಕ್ರಿಯೇಟ್ ಮಾಡುತ್ತೆ. ಇವಾಗ ನೋಡಿ, ಇದಕ್ಕೆ ಒಂದು ಪ್ಲಾಸ್ಟಿಕ್ ಕವರನ್ನು ನಾವು ಕಟ್ಟೋಣ. ಯಾಕಂದರೆ ಇದು ನಮ್ಮ ಹಾಸಿಗೆಗೆ ಯಾವುದಕ್ಕೆ ಅದು ಹತ್ತಬಾರ್ದು ಮತ್ತು ಸ್ಪ್ರೆಡ್ ಕೂಡ ಆಗಬಾರ್ದು. ನೆಕ್ಸ್ಟ್ ಒಂದು ಕಾಟನ್ ಬಟ್ಟೆನ ಈ ರೀತಿ ಕಟ್ಬಿಡಿ. ಟೈಟಾಗಿ ಕಟ್ಟಬೇಕು, ಅಂದರೆ ತುಂಬ ಟೈಟ್ ಬೇಡ, ತುಂಬಾ ಲೂಸ್ ಬೇಡ, ನಿಮಗೆ ಸರಿ ಅನಿಸೋ ರೀತಿ ಕಟ್ಕೊಳ್ಳಿ. ಇದರಿಂದ ನೋವು ಕಡಿಮೆ ಆಗೋದಲ್ಲದೆ ಬ್ಲಡ್ ಸರ್ಕ್ಯುಲೇಷನ್ ಕೂಡ ತುಂಬ ಚೆನ್ನಾಗಿ ಆಗತ್ತೆ. ಹಾಗಾಗಿ ಈ ವಿಧಾನವನ್ನು ನೀವು ರಾತ್ರಿ ಮಲಗುವುದಕ್ಕಿಂತ ಮೊದಲು ಮಾಡ್ಬೋದು. ಇಲ್ಲ ನಿಮಗೆ ಒಂದು ವೇಳೆ ರೆಸ್ಟ್ ಇತ್ತು ಮಧ್ಯಾಹ್ನ ಟೈಮಲ್ಲಿ ಅಂತಂದರೆ ಎನಿ ಟೈಮ್ ಈ ವಿಧಾನವನ್ನು ನೀವು ಮಾಡ್ಬೋದು. ಇಷ್ಟು ಒಂದು ಗಂಟೆನಾದ್ರೂ ನೀವು ಇದನ್ನು ಹಾಗೆ ಇಟ್ಕೊಳ್ಬೇಕು. ಇನ್ನು ನೀವು ದೇಹದ ಒಳಗೂ ಕೂಡ ನೀವು ಎನರ್ಜಿನ ಬರ್ಸ್ಕೋಬೇಕು. ಅದಕ್ಕೆ ಅಶ್ವಗಂಧದ ಪುಡಿ ತುಂಬಾ ಒಳ್ಳೆಯದು. ಅಶ್ವಗಂಧದ ಪುಡಿ ವೆರಿಕೋಸ್ ವೇನ್ಸನ್ನು ಕಡಿಮೆ ಮಾಡುವಂಥ ಗುಣವನ್ನು ಹೊಂದಿದೆ. ಇದು ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ಈ ಪೌಡರ್ನ ನೀವು ಡೈಲಿ ಎರಡು ಚಮಚ, ಅಂದರೆ ಬೆಳಗ್ಗೆ ತಿಂಡಿ ತಿನ್ನುವುದಕ್ಕಿಂತ ಮೊದಲು, ರಾತ್ರಿ ಊಟಕ್ಕಿಂತ ಮೊದಲು. ಒಂದು ವೇಳೆ ನಿಮಗೆ ಬೆಳಗ್ಗೆ ತಿಂಡಿ ತಿನ್ನುವುದಕ್ಕಿಂತ ಮೊದಲು ತಗೊಳೋಕ್ಕಾಗಲಿಲ್ಲ ಅಂದರೆ ಎನಿ ಟೈಮ್ ನೀವು ತೊಗೊಳ್ಬೋದು. ಒಟ್ಟು ಎರಡು ಚಮಚ ತಗೊಳ್ಳಿ. ವೆರಿಕೋಸ್ ವೇನ್ಸನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂದರೆ ನೀವು ಕಾಲುಗಳಿಗೆ ಆಯಿಲ್ ಮಸಾಜ್ ಮಾಡೋದು ತುಂಬಾ ಒಳ್ಳೆಯದು. ಅಂದರೆ ನೀವು ಎಳ್ಳೆಣ್ಣೆಯಿಂದ ಆಯಿಲ್ ಮಸಾಜ್ ಮಾಡೋದು ತುಂಬ ಒಳ್ಳೆಯದು. ಇಲ್ಲ ಮಾರ್ಕೆಟಲ್ಲಿ ನಿಮಗೆ ಹಲವಾರು ರೀತಿಯ ಮಸಾಜ್ ಆಯಿಲ್ಗಳು ಸಿಗುತ್ತೆ, ಅದನ್ನಾದ್ರು ತೆಗೆದುಕೊಂಡು ಬರ್ಬೋದು.
ನೋ
ನೀವು ಈ ರೀತಿ ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ. ನಿಮ್ಮ ವೆರಿಕೋಸ್ ವೇನ್ ಸಮಸ್ಯೆ ಸಂಪೂರ್ಣವಾಗಿ ಕಡಿಮೆ ಮಾಡಲಿಕ್ಕೂ ಕೂಡ ಇದು ಒಂದು ಒಳ್ಳೆಯ ಮೆಥಡ್ ಅಂತಲೇ ಹೇಳ್ಬೋದು.
ಆಹಾರ.
ಆಹಾರ ಕೂಡ ಇದರಲ್ಲಿ ತುಂಬಾ ಪಾತ್ರವನ್ನು ವಹಿಸುತ್ತೆ. ತುಂಬಾ ವಿಟಮಿನ್ಸ್ ಇರುವಂಥ ನ್ಯೂಟ್ರಿಯೆಂಟ್ಸ್ ಯುಕ್ತ ಆಹಾರ ಪದಾರ್ಥಗಳ ಸೇವನೆ, ಆದಷ್ಟು ಕಾಳಿನ ಪದಾರ್ಥವನ್ನು ಅಂದರೆ ವಾತವನ್ನು ಹೆಚ್ಚಿಸುವಂಥ ಪದಾರ್ಥಗಳನ್ನು ತಿನ್ನೋದು ಕಡಿಮೆ ಮಾಡಿ, ಆ್ಯಂಟಿ ಆಕ್ಸಿಡೆಂಟ್ಸ್ ರಿಚ್ ಆಗಿರುವಂಥ ಪದಾರ್ಥಗಳನ್ನು ಸೇವನೆ ಮಾಡಿ. ಈ ಎಲ್ಲ ಮನೆಮದ್ದುಗಳನ್ನು ನೀವು ಫಾಲೋ ಮಾಡೋದ್ರಿಂದ, ಈ ಎಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡೋದ್ರಿಂದ ವೆರಿಕೋಸ್ ವೇನ್ ಸಮಸ್ಯೆಯಿಂದ ಪಾರಾಗಬಹುದು, ಸಂಪೂರ್ಣವಾಗಿ ನೀವು ಕಡಿಮೆ ಮಾಡ್ಕೊಳ್ಬೋದು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಅವಶ್ಯಕತೆ ಇರೋರಿಗೆ ಈ ವಿಡಿಯೋ ಶೇರ್ ಮಾಡಿ, ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.